ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಮಾಜಿ ಮಂತ್ರಿಗಳು, ಹಾಲಿ ಶಾಸಕರ ಗೋಪಾಲಣ್ಣವರು ಈಗಾಗಲೇ ಹದಿನೈದು ವರ್ಷದಿಂದ ಕ್ಯಾಂಪನ್ನು ಮಾಡ್ಕೊಂಡು ಬರೋಕೆ ಹೋದ್ವಿ. ಆರೋಗ್ಯ ತಪಾಸಣೆ ಮಾಡ್ಕೊಂಡು ಬರ್ತಾ ಇದ್ವಿ. ನಾನು ಸಂಘದ ಅಧ್ಯಕ್ಷನಾಗಿ ಜೊತೆಯಲ್ಲಿ ಜೊತೆಯಲ್ಲಿ ನಮ್ಮ ಕಾರ್ಯಕರ್ತರು, ಮುಖಂಡರು, ಬಂಧುಗಳೆಲ್ಲರೂ ಸೇರಿ ಒಂದು ಮೀಟಿಂಗ್ ಮಾಡಿ, ಸಭೆಯನ್ನು ಮಾಡಿ ಒಂದು ಕ್ಯಾಂಪ್ ಮಾಡಬೇಕು ನಂದಿ ಬಡಾವಣೆ ಬಂದ್ವಿ. ಇಪ್ಪತ್ತು ಸಾವಿರ ಮನೆಗೆ ಪಾಂಪ್ಲೆಟ್ ಕೊಟ್ಟಿದೆ ವಾಲಂಟಿಯರ್ ಹೋಗಿ ನಮ್ಮ ಕಾರ್ಯಕರ್ತರು, ಮುಖಂಡರು. ಹಾಗಾಗಿ ಇಲ್ಲಿಂದಾಗಲೇ ಮೂರಿಂದ ನಾಲ್ಕು ಸಾವಿರ ಜನ ಬಂದು ಹೋಗಿದ್ದಾರೆ. ಈಗಾಗಲೇ ಕಣ್ಣಿಗೆ ತಪಾಸಣೆಗೆ ಸಿಕ್ಕಿದ್ದಾರೆ, ನಾ ಮೂವತ್ತೆಂಟು ಜನ ಸಿಕ್ಕಿದ್ದಾರೆ. ಉಚಿತವಾಗಿ ಕರ್ಕೊಂಡೋಗಿ ಮೋದಿ ಹಾಸ್ಪಿಟಲ್ ಆಪರೇಷನ್ ಮಾಡಿಸ್ಕೊಳ್ಳುವಂಥ ಕೆಲಸವನ್ನು ಅವತ್ತಿಂದ ಮಾಡ್ತಾ ಇದ್ದೆ, ಇವತ್ತರೆಗೂ ಮಾಡ್ಕೊಂಡು ಬರ್ತಾ ಇದ್ವಿ. ಹಾಗೆ ಜನ ಕೇಳ್ತಾ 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 ನರದ ಸಮಸ್ಯೆಗಳಿದೆ, ನನಗೆ ನಿದ್ದೆ ಬರೋದಿಲ್ಲ ಅನ್ನೋದು ಕೂಡ ನಮ್ಮ ಹತ್ರ ತೋಡ್ಕೊಂಡ್ರು ಜನ. ಹಾಗಾಗಿ ನರತಜ್ಞರು ಅವ್ರನ್ನೂ ಕರ್ಕೊಂಡ್ಬಂದು ಇವತ್ತು ಚೆಕ್ ಮಾಡಿಸೋ ವ್ಯವಸ್ಥೆ ಮಾಡಿದ್ದೀವಿ. ಅವರು ಡಾಕ್ಟರ್ ಹೇಳಿದ್ರು, ತುಂಬ ನಿದ್ದೆ ಬ ನಿದ್ದೆ ಮಾಡಕ್ ಮಾಡಕ್ಕೆ ಆಗದೆ ಹೋದ್ರೆ, ತುಂಬ ತಲೆನೋವು ಬಂದರೆ, ಮೆಂಟಲಿ ಶಾಕ್ ಇದ್ರೆ ಅವ್ರಿಗೂ ಕೂಡ ತಪಾಸಣೆ ಮಾಡುವಂಥ ಕೆಲಸವನ್ನ ಡಾಕ್ಟರ್ ಬಂದಿದ್ದಾರೆ. ಚರ್ಮದ ಕಾಯಿಲೆ ಇರ್ಬೋದು, ಅಲ್ಲಿನ ಸಮಸ್ಯೆ ಇರ್ಬೋದು. ಒಂದು ಅಲ್ಲಿ ತೆಗಿಬೇಕು ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳ್ತಾರೆ ಹೊರಗಡೆ. ಅದನ್ನು ಯಾಕೆ ಅಳವಡಿಸಬಾರ್ದು ಅಂತ ಇಲ್ಲಿ ಅದನ್ನು ಕೂಡ ಅಳವಡಿಸಿ ನಮ್ಮ ಗೋಪಾಲಣ್ಣವರು ಇಲ್ಲಿ ಅಳವಡಿಸಿ ಒಂದು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮರಗಳು ಕಡಿತಾ ಇದ್ದಾರೆ, ಎಲ್ಲೋ ಒಂದ್ ಕಡೆ ಮುಂದಿನ ದಿನ ಸಮಸ್ಯೆ ಆಗ್ತದೆ. ಆಮೇಲೆ ವೆಹಿಕಲ್ ಜಾಸ್ತಿ ಆಗ್ತಾದೆ, ಒಳ್ಳೆ ಗಾಳಿ ಸಿಗ್ತಾ ಇಲ್ಲ, ಆ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಗ್ರಾಮೀಣ ಅಲ್ಲಿರತಕ್ಕಂಥ ಜನ ಇಲ್ಲಿರೋರು, ಇಲ್ಲಿರೋರು ಅಲ್ಲಿರತಕ್ಕಂಥವ್ರು. ನಾವು ಯಾರೇ ಬರಲಿ ಈ ಕ್ಯಾಂಪ್ನಲ್ಲಿ ಇಂಥವರೇ ಬರಬೇಕು, ನಮ್ಮ ಮತದಾರರು ಬರಬೇಕು ಅನ್ನೋ ಪ್ರಶ್ನೆ ಇಲ್ಲ. ಯಾರು ಬಂದರೂ ಕೂಡ ನಮ್ಮ ರಾಜ್ಯದವರು, ಹೊರ ರಾಜ್ಯ ಯಾರು ಬಂದರೂ ಕೂಡ ಅವ್ರಿಗೆ ತಪಾಸಣೆ ಮಾಡುವಂಥ ಕೆಲಸವನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ ನಾವು ಪಾರ್ಟಿ ವತಿಯಿಂದ ಮಾಡಕ್ ಹೋದಾಗ ಎಲ್ಲೋ ಒಂದ್ ಕಡೆ ಆ ಪಾರ್ಟಿ ಈ ಪಾರ್ಟಿ ಅಂತ ಪ್ರಶ್ನೆ ಬರುತ್ತೆ. ಜನ ಸೇವೆ ಮಾಡಕ್ ಕೊಟ್ಟಿದ್ವಿ ನಾವು, ಅದಕ್ಕೆ ಒಂದು ಟ್ರಸ್ಟ್ ಅನ್ನು ಮಾಡಿದ್ವಿ. ಆ ಟ್ರಸ್ಟ್ ಅಡಿಯಲ್ಲಿ ಈ ಕೆಲಸವನ್ನು ಮಾಡ್ಕೊಂಡಿದ್ದೀವಿ. ಡಯಾಲಿಸಿಸ್ ಮಾಡ್ಲಿಕ್ಕೆ ಸಮಸ್ಯೆ, ಕಿಡ್ನಿ ಸಮಸ್ಯೆ ಇರೋರು ಕೂಡ ಡಯಾಲಿಸಿಸ್ ಹಾಸ್ಪಿಟಲ್ ಈಗಾಗಲೇ ತೆರವು ಮಾಡಿದ್ದೀವಿ. ಅದರಲ್ಲಿ ಮೂವತ್ತೆರಡು ಸಾವಿರ ಜನ ಇಲ್ಲಿವರೆಗೂ ಆಗಲೇ ಹತ್ತು ಹತ್ತು ವರ್ಷ ಆಗಿದೆ, ಮೂವತ್ತೆರಡು ಸಾವಿರ ಜನ ಮಾಡ್ಕೊಂಡು ಹೋಗಿರೋ ಇದ್ದಾರೆ.
ಸರ್, ಲಯನ್ ಸಂಸ್ಥೆರು ಕೂಡ ನಮ್ಮ ಜನಪ್ರಿಯ ಶಾಸಕರ ಜೊತೆ, ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಲಯನ್ಸ್ ಕ್ಲಬ್ನವರು, ನಮ್ಮ ಕೃಷ್ಣಮೂರ್ತಿಯವರು, ನಮ್ಮ ಜೊತೆ ಶ್ಯಾಮ್ ಸುಂದರು, ಮೋದಿ ಹಾಸ್ಪಿಟ್ಲವರು, ಮಾತೃ ಹಾಸ್ಪಿಟ್ಲವರು, ಡಾಕ್ಟರ್ ಗೋಪಾಲಣ್ಣವ್ರ ಮಕ್ಕಳು ಡಾಕ್ಟ್ರು ಡಾಕ್ಟರ್ ಮಂಜುನಾಥ್, ಸಂಜಯ್ ಇಬ್ಬರು ಕೂಡ ಬಂದು ಈ ಕೆಲಸದಲ್ಲಿ ಅವರು ಕೂಡ ಭಾಗಿಯಾಗಿ ಜೊತೆ ಹೆಜ್ಜೆ ಇಡ್ತೀವಿ, ನಾವು ನಾವು ಸೇವೆ ಮಾಡ್ತೀವಿ ಅಂತೇಳಿ ಈಗಾಗಲೇ ಬಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹಾಸ್ಪಿಟ್ಲು ಕೂಡ ಮಾಡಬೇಕು ಅಂತ ಶಾಸಕರಿಗೆ ಬಹಳ ಕನಸಿ ದೊಡ್ಡ ಅದು ನೆರವೇರಲಿ ಅಂತ ಭಗವಂತನ ನಾವು ಕೇಳ್ಕೊಳ್ತೀವಿ ಈ ಸಂದರ್ಭದಲ್ಲಿ.